ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಸಂಡೇ ಬೆಳಗ್ಗೆಯಿಂದ ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಟಿಫನ್ ಏನು ಮಾಡಿದೆ, ಲಂಚ್ ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಬ್ರೇಕ್ಫಾಸ್ಟ್, ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟು ಮತ್ತು ಲಂಚನ್ನ ಪ್ರಿಪೇರ್ ಮಾಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟು ನಾನು ರಾಗಿ ಪುಟ್ಟನ್ನ ಮಾಡ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು ನಮಗೆ, ಸಿಂಪಲಾಗಿ ಬೇಗನೆ ಮಾಡ್ಕೊಬೋದು. ಅದಕ್ಕೆ ಒಂದು ಕಪ್ಪಾಗೋಷ್ಟು ರಾಗಿ ಹಸಿಟ್ಟನ್ನ ತಗೊಂಡು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸರಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಿಮುಕ್ಸ್ಕೊಂಡು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಹಿಡಿದ್ರೆ ಅದು ಉಂಡೆ ಥರ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕು. ನಾನು ಈ ರಾಗಿ ಹಸಿಟ್ಟಲ್ಲಿ ಆಲ್ರೆಡಿ ಗೋಧಿ ಮತ್ತು ಜೋಳ, ಸಜ್ಜೆ ಎಲ್ಲ ಹಾಕಿ ಮಿಕ್ಸ್ ಮಾಡಿರೋದು ನೋಡಿ. ಈ ಥರ ಈ ಥರ ಗಂಟು ಥರ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಈ ಥರ ಪುಟ್ಟು ಬ ಪುಟ್ಟು ಮೇಕರ್ ಬರುತ್ತೆ, ಅದರಲ್ಲಿ ಹಾಕ್ಕೋಬೇಕು. ಫಸ್ಟೇ ನಾನು ನೀರು ಕಾಯೋಕ್ಕೆ ಇಟ್ಬಿಟ್ಟಿದ್ದೆ. ಹಸಿಟ್ಟು ಕಲಸೋಷ್ಟ್ರಲ್ಲಿ ನೀರು ಕಾಯ್ತಾಯಿದ್ರೆ ಇದು ಹಾಕೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇವಾಗ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಸೇರಿಸ್ಕೋಬೋದು, ನನಗೆ ಆ ಥರ ಇಷ್ಟ ಆಗಲ್ಲ. ಸೆಂಟ್ರಲ್ ಸೆಂಟ್ರಲ್ ಆ ಥರನೂ ಸೇರಿಸ್ಕೋಬೋದು, ಕೆಲವ್ರು ಹಂಗೆ ತಿಂತಾರೆ. ಇದಕ್ಕೆ ಸಾಂಬಾರು ಬಂದುಬಿಟ್ಟು ಕಡಲೆಕಾಯಿ ಕರಿ ಚೆನ್ನಾಗಿರುತ್ತೆ. ನಾವು ಬಂದು ಬೆಲ್ಲ ತುಪ್ಪ ಹಾಕ್ಕೊಂಡು ತಿಂತೀರಿ, ತುಂಬಾ ಟೇಸ್ಟಾಗಿರುತ್ತೆ. ಬಾಳೆಹಣ್ಣು ಒಂದಿದ್ರೆ ಸಾಕು, ಹೊಟ್ಟೆ ತುಂಬ ತಿನ್ಕೋಬೋದು. ಇನ್ನು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಬೆಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿ ಒಂದು ಹದಿನೈದು ನಿಮಿಷ ಆದ್ರೂ ಬೇಯಿಸ್ಕೋಬೇಕು. ಇವಾಗ ನಾನು ಒಂದು ಪಾತ್ರೆಗೆ ಇದನ್ನು ಅದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧದಷ್ಟು ತಗೊಂಡು ನಮ್ಗೆ ಯಾವಾಗ ಬೇಕೋ ಅವಾಗ ಬಿಸಿ ಬಿಸಿಯಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಸಂಜೆವರೆಗೂ ಇಟ್ಕೊಂಡು ಸಂಜೆಗೂ ಇನ್ನೊಂದು ಟೈಮ್ ತಿನ್ಕೋಬೋದು. ಇನ್ನು ನಮ್ಮ ಯಜಮಾನ್ರಿಗೆ ಇದು ಬೇಡ ಅಂತ ಹೇಳಿದ್ರು, ನನಗೆ ಮಾತ್ರ ಮಾಡಿಕೊಂಡೆ. ಅವ್ರಿಗೆ ಬಂದುಬಿಟ್ಟು ಚಪಾತಿ ಮಾಡಿಕೊಟ್ಟೆ, ಚಟ್ನಿ ಚಪಾತಿ ಮಾಡಿಕೊಟ್ಟೆ. ನಾನು ಪುಟ್ಟು ಮಾಡ್ಕೊತಾ ಇದ್ದೀನಿ. ಇದು ಶೇರ್ ಮಾಡಿರಲಿಲ್ವಲ್ಲ, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ಬೆಲ್ಲದ ಪುಡಿ, ಇದು ಬೆಲ್ಲ ಪುಡಿ ಬರುತ್ತಲ್ಲ ಬ್ರೌನ್ ಶುಗರು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿನ, ತೆಂಗಿನಕಾಯಿನ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಈ ಥರ ಸೇರಿಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ತುಪ್ಪನೂ ಸೇರಿಸ್ಕೊಬೇಕು. ತುಪ್ಪ ಸೇರಿಸ್ಕೊಳೋದ್ರಿಂದ ತುಂಬಾ ಟೇಸ್ಟು. ಒಂದು ಬಾಳೆಹಣ್ಣು ಇಟ್ಕೊಂಡು ತಿಂದರೆ ಹೊಟ್ಟೆ ತುಂಬ ತಿನ್ಕೋಬೋದು, ತುಂಬಾ ಟೇಸ್ಟಾಗಿತ್ತು. ಇನ್ನು ಮಿಷಿನ್ನು ಕೂಡ ಸರ್ವಿಸ್ ಮಾಡ್ಕೊಂಬಂದಿದ್ರಲ್ಲ, ಅದು ಪಿಟ್ಟಿಂಗ್ ಮಾಡ್ತಾಯಿದ್ದಾರೆ ನಮ್ಮ ಹಸ್ಬೆಂಡು. ಇನ್ನು ಬಟ್ಟೆನೂ ಹೊಲಿಬೇಕು. ಇನ್ನು ನಾನು ಮೆಹಂದಿ ಹಾಕ್ಕೊಂಡಿದ್ನಲ್ವ ನೆನ್ನೆ ಎಲ್ಲ, ಅದಕ್ಕೆ ತಲೆ ಎಲ್ಲ ಚೆನ್ನಾಗಿ ಬಾಚ್ಕೊಂಬಿಟ್ಟು ಎಣ್ಣೆ ಕೂಡ ಇಟ್ಕೊತಾ ಇದ್ದೀನಿ.
ನಾವು ಯಾವಾಗ ಎಣ್ಣೆ ಇಟ್ರೂ ಚೆನ್ನಾಗಿ ಚಿಕ್ಕೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಎಣ್ಣೆ ಇಟ್ಕೊಬೇಕು. ಇನ್ನು ಎಣ್ಣೆ ಎಲ್ಲ ಇಟ್ಕೊಂಡಾದಮೇಲೆ ಇವತ್ತು ಲಂಚ್ಗೂ ಪ್ರಿಪೇರ್ ಮಾಡ್ಕೊಳೋಣ ಅಂದ್ಬಿಟ್ಟು ಲಂಚು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಕೈ ಹ್ಯಾಂಡ್ ವಾಶ್ ಮಾಡಿಕೊಂಡು ಇವಾಗ ಸೊಪ್ಪು ತೊಗೊಂಬಂದಿದ್ದೆ, ಪಾಲಕ್ ಸೊಪ್ಪು, ಪಾಲಕ್ ದಾಲ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೆನ್ನೆ ಬಂದು ಪಾಲಕ್ ಸೊಪ್ಪನ್ನ ತೊಗೊಂಬಂದಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಮಣ್ಣು ಏನಾದ್ರು ಗಲೀಜು ಏನಾದ್ರು ಇರುತ್ತೆ ಅಂದ್ಬಿಟ್ಟು ನೋಡಿಕೊಂಡು ನಾವು ಕಟ್ ಮಾಡಿಕೊಂಡು ಒಂದು ನಾಲ್ಕೈದು ಸಾರಿ ಉಪ್ಪಾಕಿ ತೊಳ್ಕೊತಾ ಇದ್ದೀನಿ. ಕ್ಲೀನಾಗಿ ಬಿಡಿಸ್ಕೊಂಡು ಎಲೆ ಎಲ್ಲ ಅದ್ರಲ್ಲಿ ಹುಳ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ನಾಲ್ಕೈದು ಸಾರಿ ತೊಳ್ಕೊಂಡು ಇವಾಗ ಒಂದು ಪಾತ್ರೆಗೆ ಒಂದು ಅರ್ಧದಷ್ಟು ನೀರು ಹಾಕಿ ಒಂದು ಎರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಹಸಿ ವಾಸನೆ ಇದ್ದರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಒಂದು ಎರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಒಂದು ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ತೊಗರಿಬೇಳೆ, ಅರ್ಧ ಕಪ್ ಆಗೋಷ್ಟು ಹೆಸ್ರುಬೇಳೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರ್ನ ಯಾವಾಗೂ ಬಿಸಿ ಆದಮೇಲೆ ವಿಸಿಲ್ ಹಾಕಬೇಕು. ಬೇಳೆ ಎಲ್ಲ ಬೆಂದು ಸ್ವಲ್ಪ ಹೊಗೆ ಬರುತ್ತಲ್ಲ, ಆವಾಗ ವಿಸಿಲ್ ಹಾಕಿದ್ರೆ ನೀರೆಲ್ಲ ಬೇಗ ಸೋರಲ್ಲ. ಇನ್ನು ಸೊಪ್ಪು ಬೆಂದಿತ್ತು, ಅದು ತಣ್ಣಗಾಗೋದಕ್ಕೆ ಎತ್ತಿಡ್ತಾ ಇದ್ದೀನಿ. ಇನ್ನೆಲ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲ ರೆಡಿಯಾಗಿ. ಇವಾಗ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ ಹಾಕಿ ಅದಕ್ಕೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಜಜ್ಜಿಕೊಂಡು ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವು, ಒಂದು ಈರುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದೆರಡು ಟೊಮಾಟೊನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೇಗನೆ ಸಾಫ್ಟ್ ಆಗುತ್ತೆ ಟೊಮಾಟೊ ಎಲ್ಲ. ಇನ್ನು ಪಾಲಕ್ ಸೊಪ್ಪು ಕೂಡ ತಣ್ಣಗಾಗಿತ್ತಲ್ಲ, ಅದನ್ನೇ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಆಗಿರುತ್ತೆ ಸಾಂಬಾರು, ಮತ್ತು ಹಸಿ ವಾಸನೆಯೂ ಇರಲ್ಲ. ಕುಕ್ಕರಲ್ಲಿ ಇಡೋದಕ್ಕಿಂತ ಈ ಥರ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಮುದ್ದೆಗೂ ಒಂದು ಕಡೆ ಇಟ್ಬಿಟ್ಟಿದ್ದೆ. ಇವಾಗ ಮನೇಲಿ ಮಾಡಿರೋ ಸಾಂಬಾರು ಪುಡಿನ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಬೇಳೆ ಎಲ್ಲ ಬೆಂದಿತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಬಸ್ದ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಎಲ್ಲ ಸೇರಿಸ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಿ ಪಾಲಕ್ ಸೊಪ್ಪನ್ನ ರುಬ್ಬಿದ್ರಲ್ಲ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಂಡ್ರೆ ಆಯಿತು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಒಂದು ಹತ್ತು ನಿಮಿಷನಾದರೂ ಬೇಯಿಸ್ಕೊಂಡ್ರೆ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ ಮುದ್ದೆಗೆ, ಚಪಾತಿಗೆ, ಅನ್ನಗಂತೂ ಸಖತ್ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಈ ಥರ ತುಂಬಾ ಟೇಸ್ಟಾಗಿತ್ತು ಮುದ್ದೆಗೆ. ಇನ್ನು ಪಾಲಕ್ ಸೊಪ್ಪೆಲ್ಲ ಬೇಯಿಸ್ಕೊಂಡು ಒಂದು ಕಡೆ ಮುದ್ದೆಗೂ ಇಟ್ಟಿದ್ನಲ್ಲ, ಹಸಿಟ್ಟೆಲ್ಲ ಹಾಕಿ ಮುದ್ದೆನೂ ಕಲಿಸ್ಕೊಂಡೆ ಒಂದು ಕಡೆ.
ಇನ್ನು ಫಿಶ್ ಫ್ರೈ ಮಾಡಿ ಫಿಶ್ ಫ್ರೈ ಮಾಡೋಣ ಅಂದ್ಬಿಟ್ಟು ಅದನ್ನು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇದು ಮತ್ತಿ ಫಿಶ್ಶು ಆಲ್ರೆಡಿ ನಾನು ಹೋದ ವಾರ ಮಾಡಿದ್ದೆ, ಅದಕ್ಕೆ ನಾನು ಈ ವಾರ ಏನು ಶೇರ್ ಮಾಡ್ಕೊತಾ ಇಲ್ಲ. ಮಸಾಲೆ ಎಲ್ಲ ಹೋದ ವಾರ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿ ಫ್ರೈ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಇನ್ನು ಫಿಶ್ ಎಲ್ಲ ಫ್ರೈ ಮಾಡಿದ್ರು. ಇನ್ನು ಎಗ್ ಬಾಯ್ಲ್ ಮಾಡೋದಕ್ಕೂ ಎಗ್ನ ಇಡ್ತಾಯಿದ್ದೀನಿ. ಇದಂತೂ ನನಗೆ ತುಂಬ ಯೂಸ್ಫುಲ್ ಆಗಿದೆ. ಮೂರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಯೂಸ್ಫುಲ್ ಆಗ್ತಾಯಿದೆ ಅದು ಎಗ್ ಬಾಯ್ಲರು. ಇನ್ನು ಮುದ್ದೆನೂ ರೆಡಿ ಆಯಿತು, ಮುದ್ದೆನೂ ಮಾಡಿಕೊಂಡ್ರೆ. ಇನ್ನು ಮುದ್ದೆನೂ ರೆಡಿ ಆಯಿತು, ಮುದ್ದೆನೂ ಕಟ್ಕೊತಾ ಇದ್ದೀನಿ. ಈ ಅನ್ನನೂ ಮಾಡಿಕೊಂಡಿದ್ದೆ. ಸ್ವಲ್ಪ ಮುದ್ದೆ ಇದ್ದರೆ ಅನ್ನ ಜೊತೇಲಿರಬೇಕು ನನಗೆ, ಸ್ವಲ್ಪ ಅನ್ನನೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವಂತ ಮುದ್ದೆ ಮಾಡಿಕೊಂಡೆ. ಇನ್ನು ಇವತ್ತಿನ ಲಂಚ್ ಕೂಡ ಫಿಶ್ ಫ್ರೈ, ಒಂದು ಮೊಟ್ಟೆ, ಸೌತೆಕಾಯಿ, ಅನ್ನ, ಸಾಂಬಾರು ತುಂಬಾ ಟೇಸ್ಟಾಗಿತ್ತು. ಇನ್ನಿಬ್ಬರು ಲಂಚ್ ಕೂಡ ಮುಗಿಸ್ಕೊಂಡ್ರಿ. ಬೆಳಿಗ್ಗೆ ಲೇಟಾಗಿ ಎದ್ದೊಳೋದ್ರಿಂದ ಸಂಡೇ ಯಾವಾಗೂ ನಾವು ಲೇಟಾಗಿ ಎದ್ದೊಳೋದು, ಮಧ್ಯಾಹ್ನ ಲಂಚ್ ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ. ಇನ್ನು ಮಾಮೂಲಿ ಟೈಮಲ್ಲೆಲ್ಲ ಬೇಗ ಎದ್ದು ಮಾಡಿಬಿಡ್ತೀರಲ್ವ, ಬಾಕ್ಸ್ಗೆ ಮಾಡಲೇಬೇಕು ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ಬೇಗ ಎದ್ದು ಮಾಡಿಬಿಡ್ತೀವಿ. ಸಂಡೇ ಆದರೆ ಲಂಚೆಲ್ಲ ಮಾಡೋಷ್ಟ್ರಲ್ಲಿ ಎರಡು ಗಂಟೆ ಆಗಿಬಿಡುತ್ತೆ. ಇನ್ನು ಊಟನೂ ಮಾಡ್ಕೊತಾ ಇದ್ದೀರಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹೊಸ ಫಿಲಮ್ ಹಾಕಿದ್ರು, ಅದನ್ನು ಡೌನ್ಲೋಡ್ ಮಾಡಿದರು, ಅದನ್ನು ನೋಡ್ತಾಯಿದ್ರಿ. ಇನ್ನು ಕಿಚನಲ್ಲಿ ಪಾತ್ರೆ ಎಲ್ಲ ಇತ್ತಲ್ವ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ತೊಳೆದಿಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಮುದ್ದೆ ಮಾಡಿರ್ತೀರಲ್ಲ, ಅದಕ್ಕೆ ಫಸ್ಟೇ ನೀರು ಹಾಕಿ ಇಟ್ಬಿಡಬೇಕು. ನಾವು ಎಲ್ಲ ಪಾತ್ರೆ ತೊಳೆಯೋಷ್ಟರಲ್ಲಿ ಇದೇ ಸ್ವಲ್ಪ ನಂದಿರುತ್ತೆ, ಆವಾಗ ಕ್ಲೀನಾಗಿ ತೊಳೆದು ಇಟ್ಬಿಡ್ಬೋದು. ಇನ್ನು ಫಿಶ್ ಎಲ್ಲ ತೊಗೊಂಬಂದಿದ್ರಲ್ವ, ಅದೆಲ್ಲ ಕೋಚು ಸ್ಮೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಸಿಂಕೆಲ್ಲ ಕ್ಲೀನಾಗಿ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದಾದ್ಮೇಲೆ ಸಿಂಕೆಲ್ಲ ತೊಳೆದು ಇಟ್ಬಿಟ್ಟು ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಇನ್ನು ಫಿಲಮ್ ಹಾಕಿದ್ರು, ಚೆನ್ನಾಗಿತ್ತು ಆ ಫಿಲಮು. ಇನ್ನು ನೋಡಿಕೊಂಡೇ ಇದ್ರಿ. ಸ್ವಲ್ಪ ಕೆಲಸ ಎಲ್ಲ ಮಾಡಿಬಿಟ್ರೆ ಪೆಂಡಿಂಗ್ ಕೆಲಸ ಎಲ್ಲ ನೀಟಾಗಿ ಆಮೇಲೆ ಸಂಜೆವರೆಗೂ ನೋಡ್ಕೊಂಡಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಕೆಲಸನೆಲ್ಲ ಕ್ಲೀನಾಗಿ ಪೆಂಡಿಂಗ್ ಕೆಲಸನೆಲ್ಲ ಕ್ಲಿಯರ್ ಮಾಡ್ಕೊಂಬಿಟ್ಟೆ. ಇನ್ನು ಸ್ವಲ್ಪ ಬಟ್ಟೆನೂ ಮಡ್ಚೋದಿತ್ತು, ನೆನ್ನೆದೆಲ್ಲ ಬಟ್ಟೆ ಹಂಗೆ ಇತ್ತು, ಅದನ್ನೆಲ್ಲ ಮಡಚಿ ಇಟ್ಬಿಟ್ಟು ಇನ್ನು ಫಿಲಮ್ ನೋಡ್ಕೊಂಡಿದ್ರಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ.